ಒಂದು ಭಾಷೆಗೆ ಧರ್ಮದ ಜಾತಿಯ ಚೌಕಟ್ಟು ಯಾವತ್ತೂ ಕೊಡಕೂಡ್ದು. ಬದುಕಿನಾದ್ಯಂತ ಹೋರಾಟ ಮಾಡಿಕೊಂಡೇ ಬದುಕಿದಂತಹ Kannada ಸಂಘರ್ಷ ಸಮಿತಿಯ ಕೋಡಿ ಹೊಸಳ್ಳಿ ರಾಮಣ್ಣನವರು ಕಟ್ಟಿ ಬೆಳೆಸಿದಂತಹ ಈ ಸಂಸ್ಥೆಯಲ್ಲಿ ನಿಂತು ಮಾತಾಡ್ತಾ ಇರೋದು ನನಗೆ ಹೆಮ್ಮೆಯ ಸಂಗತಿ. ಅವರು ಯಾವತ್ತೂ ಹೋರಾಟ ಮಾಡಿದ್ದು ನ್ಯಾಯದ ಪರ, ಶೋಷಿತರ ಪರವಾಗಿ ಅನ್ನೋದು ನಮಗೆ ಹೆಮ್ಮೆಯ ಸಂಗತಿ. ಇನ್ನು ಇವತ್ತು ಪ್ರಶಸ್ತಿ ಪುರಸ್ಕೃತರಾದಂತಹ ಚಂದ್ರಶೇಖರ್ ಹಡಪದವರು ನಮ್ಮೆಲ್ಲರ ಅಭಿನಂದನೆಗೆ ಪಾತ್ರರಾಗಿದ್ದಾರೆ. ಅವರ ಕುಟುಂಬದವರು, ಮಕ್ಕಳು, ತಮ್ಮ ಸೋದರರು ಎಲ್ಲರೂ ಬಂದಿರೋದು ನಮಗೆ ಸಂತಸದ ಸಂಗತಿ. ಇವರು ತಮ್ಮ ಶಿಕ್ಷಣ ವೃತ್ತಿಯನ್ನು ಕನಕಪುರದ ಮುನಿಗೌಡನ ದೊಡ್ಡಿಯ ಸರ್ಕಾರಿ Kannada ಪ್ರಾಥಮಿಕ ಶಾಲೆಯಿಂದ ಆರಂಭಿಸಿ 1985ರಲ್ಲಿ ಶಿಕ್ಷಕರಾಗಿ ಆರಂಭಿಸಿದಂಥ ಇವರು ನಿವೃತ್ತಿಯಾಗಿ ದೇವನಹಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡಿ ಇತ್ತೀಚೆಗೆ ನಿವೃತ್ತರಾಗಿದ್ದಾರೆ. ಇವರು ಸಾಹಿತ್ಯ ಪ್ರೇಮಿ, ಅದರಲ್ಲಿ ನನ್ನಂತೆ ಒಬ್ಬ ಕವಿ ಮನಸ್ಸಿನ ವ್ಯಕ್ತಿ. ಅವರು ಎಷ್ಟೊಂದು ಸಾಮಾಜಿಕ ಕೆಲಸಗಳನ್ನು ಎಲೆಮರೆ ಕಾಯಿಯಂತೆ ಮಾಡಿದ್ದಾರೆ ಅಂದರೆ, ಈಗ ಈ ಮೊದಲ ಬಾರಿಗೆ ಸಿಗ್ತಕ್ಕಂತಹ ಶಿಕ್ಷಕ ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿಬಾ ಫುಲೆ ಹೆಸರಿನ ಈ ಪ್ರಶಸ್ತಿಯನ್ನು ಮೊತ್ತ ಇರುವಂಥದ್ದು ಕೇವಲ 5,000. ಆದರೂ ಕೈಗೆ ದುಡ್ಡು ಕೂಡ ಬಂದಿಲ್ಲ. ಆಗಲೇ ತನ್ನ ಸ್ಟೂಡೆಂಟ್ಸ್ಗೆ ಹಂಚಿಕೆ ಮಾಡಿ ಅವರಿಗೆಲ್ಲ ಮುಂದಿನ ಶಿಕ್ಷಣಕ್ಕೆ ವ್ಯವಸ್ಥೆ ಮಾಡಿದಂತಹ ಒಬ್ಬ ವ್ಯಕ್ತಿ ಇವರು. ಎಂತಹ ಒಂದು ಉದಾತ್ತ ಮನಸ್ಸಿದೆ. ಸುಮಾರು ಸಣ್ಣ ಪುಟ್ಟ ಸಂಬಳ ಇರುವಂತಹ ಎಷ್ಟೋ ಶಿಕ್ಷಕರು ತಮಗೆ ಇರಲ್ಲ, ಆದರೆ ತಮ್ಮ ವಿದ್ಯಾರ್ಥಿಗಳಿಗೆ ಫೀಸ್ ಕಟ್ಟುವಂಥ ಕೆಲಸ ಮಾಡಿರ್ತಾರೆ. ಅಂತಹ ಕೆಲಸಗಳನ್ನು ಇವರೂ ಸಹ ಮಾಡಿದ್ದಾರೆ. ಮಕ್ಕಳಿಗೆ ಓದಿಸ್ಬೇಕು, ಓದಿ ಮುಂದೆ ಬರಬೇಕು ಅಂತನ್ನೋ ಅಂತಹ ಮನೋಧರ್ಮ ಇವ್ರದ್ದು ಕೂಡ ಆಗಿದೆ. ಇವರು ಸುಮಾರು 5 ಕವನ ಸಂಕಲನ, 6 ಸಂಪಾದನೆಗಳು, ಒಂದು ಲೇಖನ ಕಲೆ ಅಂತಕ್ಕಂತಹ ಪುಸ್ತಕವನ್ನು ರಚಿಸಿದ್ದಾರೆ. ಇವರು ದಸರಾ ಕವಿಗೋಷ್ಠಿ, ಚುಟುಕು ಕವಿಗೋಷ್ಠಿ, ಸಾಹಿತ್ಯ ಸಮ್ಮೇಳನಗಳ ಅಲ್ಲಿ ಕವಿಗೋಷ್ಠಿಗಳ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದಂತಹ ಪ್ರತಿಭೆಯವರು. ಜಿಲ್ಲೆಯ ಉತ್ತಮ ಶಿಕ್ಷಕ ಅನ್ನುವಂತಹ ಪ್ರಶಸ್ತಿಗೆ ಪಾತ್ರರಾದಂತಹ ಇವರು ಹಲವಾರು ಕವಿಗೋಷ್ಠಿಗಳಲ್ಲಿ ಭಾಗವಹಿಸಿ ಅಧ್ಯಕ್ಷತೆಯನ್ನು ವಹಿಸಿ ಕೆಲಸ ಮಾಡಿದ್ದಾರೆ. ಇವರು ಗೋಕಾಕ್ ಚಳವಳಿಯಲ್ಲೂ ಕೂಡ ಭಾಗವಹಿಸಿದ್ರಂತೆ.
ನನಗೆ ಆಶ್ಚರ್ಯ ಆಗುತ್ತೆ, ಹುಟ್ಟಿದ್ದು 1965 ಅಲ್ವಾ ಸರ್?
64.
64ರಲ್ಲಿ. ನಾನು ಹುಟ್ಟಿದ್ದು 1957ರಲ್ಲಿ. ಇವರು ಗೋಕಾಕ್ ಚಳುವಳಿಯಲ್ಲಿ ಭಾಗವಹಿಸಿದಾಗ ನಾನು ಕೂಡ ಭಾಗವಹಿಸಿದ್ದೆ. ನಾನು ಕೂಡ ಗುಲ್ಬರ್ಗದಲ್ಲಿದ್ದೆ ಆವಾಗ. ಗೋಕಾಕ್ ಚಳುವಳಿಯಲ್ಲಿ ಭಾಗವಹಿಸಿ Kannada ನಮಗೆ ಮಾತೃಭಾಷೆಯಾಗಿ ಉಳಿಬೇಕು ಅಂಥೇಳಿ ನಾವೆಲ್ಲ ನಡೆಸಿದಂತಹ ಹೋರಾಟ ಅದು. ಆಗ ಪತ್ರಕರ್ತರು ನನಗೆ ಕೇಳಿದ ಪ್ರಶ್ನೆ ಏನಂದರೆ, ನೀವು ಮುಸಲ್ಮಾನರು Kannada ದ ಬಗ್ಗೆ ಯಾಕೆ ಹೋರಾಟ ಮಾಡ್ತಾ ಇದ್ದೀರಿ, ಇದರಿಂದ urdu ವಿಗೆ ಪರಿಣಾಮ ಆಗೋದಿಲ್ವಾ ಅನ್ನೋಂತಹ ಪತ್ರಕರ್ತರ ಹುಂಬ ಪ್ರಶ್ನೆಗೆ ನನಗೆ ಆಶ್ಚರ್ಯ ಆಗಿತ್ತು. ಒಂದು ಭಾಷೆಗೆ ಧರ್ಮದ ಜಾತಿಯ ಚೌಕಟ್ಟು ಯಾವತ್ತೂ ಕೊಡಕೂಡ್ದು. Kannada ಅಂದರೆ ಹಿಂದೂಗಳ ಭಾಷೆನಾ? urdu ಅಂದರೆ ಸಾಬರ ಭಾಷೆನಾ? ಅಲ್ಲ, ಅದು ಜನರ ಭಾಷೆ. ಇಲ್ಲಿ ಯಾರು ಬದುಕ್ತಾರೋ, Kannada ದ ಅನ್ನ ಯಾರು ತಿಂತಾ ಇದ್ದಾರೋ, Kannada ದ ಆಹಾರ ಯಾರು ಸೇವಿಸ್ತಾರೋ, ಈ ಕಾವೇರಿ ನೀರು ಯಾರು ಕುಡಿತಾ ಇದ್ದಾರೋ, ಈ ನೆಲದ ಮಣ್ಣಿನ ನೀರಿನ ಋಣ ತೀರಿಸುವಂತಹ ನಾವೆಲ್ಲರೂ ಕನ್ನಡಿಗರು. ಈ ಗೋಕಾಕ್ ಚಳುವಳಿಯಲ್ಲಿ ನಾನೂ ಭಾಗವಹಿಸಿದಂಥ ಈ ಚಳುವಳಿ ರೈತ ಚಳುವಳಿ. ಆಗ ನರಗುಂದ ನವಲಗುಂದ ಹೋರಾಟಗಳು ದೊಡ್ಡ ಉಚ್ಛ್ರಾಯ ಸ್ಥಿತಿಯಲ್ಲಿರ್ತಕ್ಕಂತಹ ರೈತ ಚಳುವಳಿ ನಡೆದಂತಹ ಸಂದರ್ಭ ಅದು. ಅವಾಗೂ ಕೂಡ ಪತ್ರಕರ್ತರು ನನಗೊಂದು ಪ್ರಶ್ನೆ ಕೇಳಿದರು, ಅಲ್ಲಮ್ಮ ನೀನು ಇನ್ನ ಸ್ಟೂಡೆಂಟು, ನಿನಗ್ಯಾಕೆ ಬೇಕು ರೈತರ ಹೋರಾಟ? ಅಲ್ಲಪ್ಪ ನೀನು ಪತ್ರಕರ್ತ ಇದೀಯ, ನಿನ್ಗೆ ಗೊತ್ತಾಗಲ್ಲ, ನಮ್ಮಪ್ಪ ರೈತ ಆದರೆ ನಮ್ಮಪ್ಪನ ಕಷ್ಟ ನನಗೆ ಬರೋದಿಲ್ವಾ? ನಮ್ಮಪ್ಪನಿಗೆ ನಾ ಬೆಂಬಲವಾಗಿ ನಿಂತಿದ್ದೀನಿ, ನಮ್ಮಪ್ಪ ರೈತ ಅಂದೆ. ಆವಾಗ ಆತ ಸುಮ್ಮನೆ ಹೋದ. ಹೀಗೆ ನಮ್ಮ ಸಾಮಾಜಿಕ ಪ್ರಶ್ನೆಗಳು, ರಾಜಕೀಯ ಪ್ರಶ್ನೆಗಳು, ರೈತರ ಪ್ರಶ್ನೆಗಳು, ಶೈಕ್ಷಣಿಕ ಪ್ರಶ್ನೆಗಳು ಅತ್ಯಂತ ನಿರ್ಲಕ್ಷ್ಯಕ್ಕೆ ಒಳಗಾಗ್ತಾ ಇದ್ದಾವೆ. ಶಿಕ್ಷಣ ನಮ್ಮ ಸರ್ ಹೇಳ್ದಂಗೆ ಅದು ಒಂದು ಉದ್ಯಮವಾಗಿ ಬೆಳೀತಾ ಇದೆ. ಶೈಕ್ಷಣಿಕ ಕ್ಷೇತ್ರವನ್ನು ಉನ್ನತೀಕರಿಸುವಂತಹ ಕೆಲಸಗಳು, ಕೈಗಳು ನಮಗೆ ಬೇಕಿವೆ. ಇವತ್ತು ಸರ್ವಪಳ್ಳಿ ರಾಧಾಕೃಷ್ಣನ್ ಅವರು ನಮ್ಮ ದೇಶದ ಎರಡನೆಯ ರಾಷ್ಟ್ರಪತಿಯಾಗಿರುವಂತಹ ಅವರ ಹೆಸರಿನ ಒಂದು ದಿನ ಸೆಪ್ಟೆಂಬರ್ 5 ನಾವು ಶಿಕ್ಷಕರ ದಿನವಾಗಿ ಆಚರಿಸ್ತಾ ಇದ್ದೇವೆ. ಆದರೆ ಮೊಟ್ಟ ಮೊದಲ ಬಾರಿಗೆ ನಮಗೆ ಶಿಕ್ಷಣವನ್ನು ಈ ವೈದಿಕ ಶಾಹಿ ಹಿಡಿತದಿಂದ ಬಿಡುಗಡೆಗೊಳಿಸಿ ನಮ್ಮೆಲ್ಲರಿಗೂ ಸಿಗೋ ಹಾಗೆ ಮಾಡಿದಂತಹ ಪುಣ್ಯಾತ್ಮರೇ ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿಬಾ ಫುಲೆ. ನಾವು ಅದೇ ಸಂದರ್ಭದಲ್ಲಿ ಇನ್ನೊಬ್ಬರನ್ನ ಯಾಕೆ ಮರೀತಾ ಇದ್ದೀವಿ? ಇನ್ನೊಬ್ರು ಯಾರಿದ್ರು ಹೇಳ್ರಿ ಇವ್ರ ಜೊತೆಯಾಗಿ? ಫಾತಿಮಾ ಶೇಖ್ ಇದ್ರು. ಜಾತಿಯ ಕಾರಣಕ್ಕೆ ನಾವು ಅವರನ್ನ ತಗೋಬಾರ್ದ ಹೆಸರು?
ಎಂತಹ ಒಂದು ಸ್ನೇಹ, ಎಂತಹ ಗೆಳೆತನ ಅವ್ರದ್ದು ಅಂದರೆ, ಸಾವಿತ್ರಿಬಾಯಿಗೆ ಮನೆಯಿಂದ ಹೊರಗೆ ಹಾಕ್ತಾರೆ ಮಾವ. ಆವಾಗ ಪಟ್ಟಭದ್ರ ಹಿತಾಸಕ್ತಿಗಳು ವೈದಿಕರು ಸೇರ್ಕೊಂಡ್ಬಿಟ್ಟು, ನಿನ್ನ ಸೊಸೆ ಹೀಗೆ ಮಾಡ್ತಾ ಇದ್ದಾಳೆ, ನೀನು ಒಂದು ವೇಳೆ ಅವ್ರಿಗೆ ಹೊರಗೆ ಹಾಕ್ತಾ ಇದ್ದರೆ ನಿನಗೆ ಉಳ್ಗಾಲ ಇಲ್ಲ ಅಂತ ಹೇಳ್ತಾರೆ. ಆವಾಗ ಹೊರಗೆ ಹಾಕಿದಾಗ ಅವರಿಗೆ ಆಶ್ರಯ ನೀಡಿ ಅವರೊಂದಿಗೆ ತಾನೂ ಶಿಕ್ಷಕಿಯಾಗಿ ಕೆಲಸ ಮಾಡಿದಂತಹ ಗೆಳತಿ ಫಾತಿಮಾ ಶೇಖ್. ಇಂತಹ ಮಹನೀಯರನ್ನು ನಾವು ಯಾಕೆ ಮರ್ತು ಬಿಡ್ತೀವೋ ಗೊತ್ತಿಲ್ಲ. ಸಾವಿತ್ರಿಬಾಯಿಗೂ ಕೂಡ ಮರವಿಗೆ ಸರಿಸ್ಬಿಟ್ಟಿದ್ರು. ಆದರೆ ಕಾಂಶಿರಾಮ್ ಅವರ ಕಾರಣದಿಂದ ಸಾವಿತ್ರಿಬಾಯಿ ಮುನ್ನೆಲೆಗೆ ಬಂದರು. ಈಗ ಒಬ್ಬ ದಲಿತರ ಮಹಿಳೆಯನ್ನು ದಲಿತರೇ ಪರಿಚಯಿಸಬೇಕು, ಅಥವಾ ಒಬ್ಬ ಅಲ್ಪಸಂಖ್ಯಾತ ಮಹಿಳೆಯನ್ನು ಅಲ್ಪಸಂಖ್ಯಾತರೇ ಪರಿಚಯಿಸಬೇಕು ಅನ್ನೋದು ತಪ್ಪು. ಅಂತಹ ನಡೆಯನ್ನು, ನೀತಿಯನ್ನು ನಾನು ಒಪ್ಪೋದೇ ಇಲ್ಲ. ನಾವು ಯಾವಾಗಲೂ ಶಿಕ್ಷಣ ನೀಡಿದಂತಹ ಮಹಾತಾಯಿಯರನ್ನು ನಾವು ನೆನೆದೇ ಮುಂದೆಜ್ಜೆ ಇಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಫಾತಿಮಾ ಶೇಖ್ ಅವರ ಬಗ್ಗೆಯೂ ಕೂಡ ಪ್ರಶಸ್ತಿಗಳು ಆರಂಭ ಆಗಲಿ ಅಂತ ಬಯಸ್ತೇನೆ. ಇನ್ನೊಂದೇನೆಂದರೆ, ನಾವು ಜನವರಿ 3 ಸಾವಿತ್ರಿಬಾಯಿ ಫುಲೆ ಅವರ ಜನ್ಮ ದಿನಾಂಕವನ್ನು ಬಹಳ ಅದ್ಧೂರಿಯಿಂದ ಎಲ್ಲ ಕಡೆಗೂ ಮಾಡ್ತಾ ಇದ್ದೇವೆ. ಈಗ ಅದೇ ಜನವರಿ 9 ಫಾತಿಮಾ ಶೇಖ್ ಅವರ ಹುಟ್ಟಿದ ದಿನ ಕೂಡ, ಅದನ್ನು ಕೂಡ ನಾವು ಆಚರಿಸಬೇಕಾಗಿದೆ. ಯಾಕೆ ಬಿಡಬೇಕು? ಅವರಿಬ್ಬರು ಗೆಳತಿಯರಾಗಿ ಯಾವುದೇ ಒಂದು ಕೋಮು ದ್ವೇಷ ಇಲ್ದಂಗೆ ನಿಸ್ಪೃಹವಾದಂತಹ ಸೇವೆ ನೀಡಿದಂತಹ ಆ ಮಹಿಳೆಯರನ್ನು ನೆನಪಿಸ್ಕೊಳ್ಳುವಂತಹ ಕೆಲಸವನ್ನು ನಾವಿವತ್ತು ಮಾಡಬೇಕಾಗಿದೆ. ಅಂತಹ ಕೆಲಸ ಮಾಡೋಣ ಅಂತ ಹೇಳ್ತಾ ಇವತ್ತು ಇಂತಹ ಒಂದು ಪ್ರಶಸ್ತಿಯನ್ನು ಪಡೆದಂತಹ ಸರ್ ಅವರಿಗೆ ಅಭಿನಂದಿಸ್ತಾ, ಮನೆಯಲ್ಲಿ ಎಷ್ಟೋ ಕಷ್ಟಗಳಿರ್ತವೆ, ಆದರೂ ಸಹ ಅವರು ಅದನ್ನೆಲ್ಲ ಮನೆಯಲ್ಲೇ ಬಿಟ್ಟು ಬಂದು ಶಿಕ್ಷಣ ಕೊಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ನನಗೆ ಸಾಕ್ರೆಟಿಸ್ ನೆನಪಾಗ್ತಾನೆ. ಅವರು ಕ್ರಿಸ್ತಪೂರ್ವ 5ನೇ ಶತಮಾನದಲ್ಲಿ ಬದುಕಿದಂತಹ ಸಾಕ್ರೆಟಿಸ್ ಒಬ್ಬ ತತ್ವಜ್ಞಾನಿ. ಆ ತತ್ವಜ್ಞಾನಿ ಏನು ಮಾಡ್ತಾನೆ ಅಂತಂದರೆ, ಯಾವಾಗಲೂ ತನ್ನ ಶಿಷ್ಯರನ್ನು ಕೂಡಿಸ್ಕೊಂಡು ತತ್ವವನ್ನು ಬೋಧಿಸ್ತಾ ಇರ್ತಾನೆ. ಹೆಂಡತಿ ಕೇಳ್ತಾಳೆ ಕೇಳ್ತಾಳೆ, ನಿಮ್ಮ ಮನೆಯವ್ರ ಹೆಸರೇನು ಸರ್? ರೇಣುಕಾ. ರೇಣುಕಾ. ಅದೆಷ್ಟು ಮಟ್ಟಿಗೆ ಅವರು ಅವರ ವಿದ್ಯಾರ್ಥಿಗಳನ್ನು ಸಹಿಸ್ತಾರೋ ಗೊತ್ತಿಲ್ಲ, ಆದರೆ ಹೆಂಡತಿ ವಟ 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 ಬೈತಿರ್ತಾಳ್ರಿ ಮನ್ಯಾಗ. ಬೈದು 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 ಸಾಕಾಗಿ ಅವರು ಬಿಡೋದೇ ಇಲ್ಲ. ಶಿಕ್ಷಕರು ತಮ್ಮ ವಿದ್ಯಾರ್ಥಿಗಳ ಜೊತೆ ಸಂವಾದ ನಡೆಸೇ ಇರ್ತಾರೆ.
ಅದನ್ನು ನೋಡಿ ಬೇಸತ್ತ ಅವ್ರ ಹೆಂಡತಿ ಪಾತ್ರೆ ಎತ್ತಿ ಹಾಕ್ತಾಳೆ, ಇದು ಮಾಡ್ತಾಳೆ. ಕೊನೆಗೆ ಯಾವುದಕ್ಕೂ ಈ ಮನುಷ್ಯ ಜಗ್ಗದೇ ಇಲ್ಲ ನಮ್ಮ ಹಡಪದ. ಆವಾಗ ಒಳಗಿಂದ ಒಂದು ತುಂಬಿದ ಕೊಡ ತಂದು ತಲೆ ಮೇಲೆ ಸುರಿದೇ ಬಿಡ್ತಾಳೆ. ಶಿಷ್ಯರೆಲ್ಲ ದಿಗ್ಭ್ರಮೆಯಾಗಿ ನಿಂತು ಬಿಡ್ತಾರೆ, ಏನಪ್ಪ ಇದು ಹಿಂಗೆ ಮಾಡ್ತಾ ಇದ್ದಾರೆ ಇವರು ಅಂತ. ಕೊನೆಗೆ ಸಾಕ್ರೆಟಿಸ್ ಅಷ್ಟೇ ತಣ್ಣಗೆ ಹೇಳ್ತಾರೆ, ಮೊದಲು ಗುಡುಗು ಸಿಡಿಲು ನಡೀತೈತೆ, ಆಮೇಲೆ ಮಳೆ ಸುರಿತೈತೆ ಅಷ್ಟೇ. ನಾವು ಅಷ್ಟೊಂದು ಸರಳವಾಗಿ ತಗೊಂಡು ಮನೆಯವರನ್ನು ಇದು ಮಾಡ್ತೀವಲ್ವ ನಾವು. ಇಂತಹ ಗುರುಗಳು ಇವತ್ತು ನಮಗೆ ಸಿಕ್ಕಿದ್ದಾರೆ, ಎಷ್ಟೊಂದು ಅದ್ಭುತವಾದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಮ್ಮ ಭಾಷೆಗೆ, ನಮ್ಮ ಮುಂದಿನ ತಲೆಮಾರಿಗೆ, ಜನಾಂಗಕ್ಕೆ ಒಂದು ಒಳ್ಳೆ ಉತ್ತಮ ಕೊಡುಗೆಯನ್ನು ಇವರು ಕೊಡ್ತಾ ಇರೋದನ್ನು ನಾವಿವತ್ತು ಪರಿಗಣಿಸಬೇಕಾಗಿದೆ. ನಮಗೆ ವಿವೇಕಾನಂದರು ಒಂದು ಮಾತು ಹೇಳಿದರು, ಏನೇ ಶಿಕ್ಷಣ ಸಿಕ್ಕರೂ ನಾವು ಮೊದಲು ಮನುಷ್ಯರಾಗಬೇಕು. ಬನ್ನಿ ಮನುಷ್ಯರಾಗಿ, ಯಾವಾಗಲೂ ಪ್ರಗತಿಗೆ ವಿರುದ್ಧವಾಗಿರುವ ಈ ಪುರೋಹಿತ ಶಾಹಿಯನ್ನು ಒದ್ದೋಡಿಸಿ. ಯಾಕೆಂದರೆ ಅವರು ಎಂದಿಗೂ ಬದಲಾಗೋದೇ ಇಲ್ಲ, ಅವರ ಹೃದಯಗಳೆಂದೂ ವಿಶಾಲ ಆಗುವುದೇ ಇಲ್ಲ. ಶತಮಾನಗಳ ಮೌಢ್ಯ ನಿರಂಕುಶ ಮತಿಯಾಗಿ ಇವರು ಪುರೋಹಿತ ಶಾಹಿಯನ್ನು ಮೊದಲು ಬೇರು ಸಮೇತ ಕಿತ್ತೊಗೆಯಿರಿ. ಬನ್ನಿ ಮನುಷ್ಯರಾಗಿ, ನಿಮ್ಮ ಸಂಕುಚಿತ ಬಿಲಗಳಿಂದ ಹೊರಬಂದು ಹೊರ ಜಗತ್ತಿಗೆ ಕಣ್ಣು ಹಾಯಿಸಿ. ದೇಶಗಳೆಲ್ಲ ಹೇಗೆ ದಾಪುಗಾಲಿಡ್ತಾ ಇದ್ದಾವೆ ನೋಡಿ. ನೀವು ಮನುಷ್ಯನನ್ನು ಪ್ರೀತಿಸುವಿರಾ? ಹಾಗಾದರೆ ನಿಮ್ಮ ದೇಶವನ್ನು ಪ್ರೀತಿಸಿ. ಹಾಗಿದ್ದರೆ ಬನ್ನಿ, ಹಿಂತಿರುಗಿ ನೋಡಬೇಡಿ, ಏನೇ ಆಗಲಿ ಹಿಂದೆ ಮುಂದೆ ನೋಡುತ್ತಾ ನಡೀರಿ ಅಂತ ಹೇಳಿದವರು ವಿವೇಕಾನಂದರು. ನಾವು ಎಷ್ಟೇ ಹೇಳಿದರೂ ಸಹ ನಮ್ಮ ಶಿಕ್ಷಣವನ್ನು, ನಮ್ಮ ಸಂಸ್ಕಾರಗಳನ್ನು ಬಿಟ್ಟು ಬರೋದೇ ಇಲ್ಲ. ಶಿಕ್ಷಣ ನಾವು 75 ವರ್ಷಗಳಾದರೂ ಇನ್ನೂ 70% ಶಿಕ್ಷಿತರಿದ್ದಾರೆ, ಇನ್ನೂ 30% ಅಶಿಕ್ಷಿತರು ನಮ್ಮ ದೇಶದಲ್ಲಿ ಇರಬೇಕಾದ್ರೆ ಶಿಕ್ಷಕರ ನಡೆ ಹೇಗಿರಬೇಕು ಅನ್ನೋದಕ್ಕೆ ನಾನು ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ನಾನು PUC ಓದ್ತಿರ್ಬೇಕಾದ್ರೆ ನನ್ನ ಶಿಕ್ಷಕರೊಬ್ಬರು ಯಾವಾಗಲೂ ನನ್ನನ್ನು ತಿರಸ್ಕಾರದಿಂದ ನೋಡೋರು. ಅಂತಹ ಒಂದು ನಡೆ ಇದೆ ಅಲ್ಲ ಶಿಕ್ಷಕರದು, ಮನಸ್ಸಿಗೆ ಬಹಳ ಹರ್ಟಾಗೋದು. ನಾನು ಎಷ್ಟೇ ಚಂದ ಟೆಸ್ಟ್ಗಳು ಬರೆದ್ರು ಮಾರ್ಕ್ಸ್ ಕಮ್ಮಿ ಹಾಕೋರು. ಯಾಕೆ ಹಿಂಗೆ ಮಾಡ್ತಾರೆ ಅಂತ ನಾನೇನು ಮಾಡಿದೆ ಗೊತ್ತಾ, ನಾನು ಭಾರಿ ಚಾಲು, ಹೆಸರನ್ನು ಬದಲಾಯಿಸಿ ಪ್ರಶ್ನೆ ಪತ್ರಿಕೆಗೆ ಬರೆದು ಟೆಸ್ಟನ್ನು ಬರೆದೆ.
ನನ್ನ ಹೆಸರು ಶರೀಫಾಗೆ ಕೆ ಶರೀಫಾಗೆ ಬದಲಾಗಿ KS Patil ಅಂತ ಇಟ್ಕೊಂಡ್ಬಿಟ್ಟೆ. ಪಟೇಲ್ರು ಅಂತ, ನಮ್ಮಪ್ಪ ಪಟೇಲ್ರು, ಅದಕ್ಕೆ ನಾನು KS Patil ಅಂತ SB Patil ಅಂತ ಇಟ್ಕೊಂಡ್ರೆ. SB Patil ಅಂತ ಇಟ್ಕೊಂಡಾಗ ಎಲ್ಲರ ಟೆಕ್ಸ್ಟ್ ಬುಕ್ಗಳು ಕೊಟ್ಟರು. ನಾನು ಪುಸ್ತಕ ಕೊಡಬೇಕಾದ್ರೆ ಇದು ಯಾರು, SB Patil ಯಾರು, ಎಷ್ಟು ಚಂದ ಬರೆದಿದ್ದಾರೆ ನೋಡಿ ಇವರು ಅಂತಂದರು. ಸಿಕ್ಬಿದ್ರಲ್ಲ ಇಲ್ಲಿ, ಯಾವತ್ತೂ ನನಗೆ ತೆಗಳಂತ ಅವರು ಇವತ್ತು ಹೆಸರು ಬದಲಾದ ಕಾರಣಕ್ಕೆ ನನಗೆ ಅವರು, ನಾನು ಎದ್ದು ನಿಂತೆ ತಕ್ಷಣ ನಾನು ಅಂತ, ಅವ್ರಿಗೆ ಆಶ್ಚರ್ಯ, ಇವಳದಾಯಿತು, ಇವಳಿಗೆ ಕೊಟ್ಬಿಟ್ನಲ್ಲ ಹೆಚ್ಚಿನ ಮಾರ್ಕ್ಸು ಅಂತ. ಅದು ಶಿಕ್ಷಕ ಯಾವಾಗಲೂ ಪಕ್ಷಪಾತಿಯಾಗಿರಬಾರ್ದು. ಕೆಲವರು ಜಾತಿಯನ್ನು ಹುರಿದುಂಬಿಸಿದರೆ ಕೆಲವರು ವರ್ಗವನ್ನು, ಶ್ರೀಮಂತ ಮಕ್ಕಳನ್ನು ಓಲೈಸ್ತಾ ಇರ್ತಾರೆ. ಇಂತಹ ಶಿಕ್ಷಕರ ನಡೆಗಳು ಎಂದಿಗೂ ಆದರ್ಶ ಆಗೋದಿಲ್ಲ. ಆದರ್ಶ ನಡೆಗಳನ್ನು ಶಿಕ್ಷಕರು ರೂಢಿಸ್ಕೋಬೇಕು. ಮೌಢ್ಯಗಳನ್ನು ಬಿತ್ತಬಾರ್ದು ಮಕ್ಕಳ ಮನಸ್ಸಲ್ಲಿ. ಅವರು ವೈಜ್ಞಾನಿಕ ನಡೆ ಮತ್ತು ವೈಚಾರಿಕತೆಯನ್ನು ಅವರಿಗೆ ಬೋಧಿಸಬೇಕೇ ಹೊರತು ನಾವು ಅವರಿಗೆ ಮೌಢ್ಯದ ಮಂಡೂಕುಗಳಾಗಿ ಬೆಳೆಸಬಾರ್ದು. ನಾವಿವತ್ತು ಯಾವುದಕ್ಕೆ ಹೆಚ್ಚು ಖರ್ಚು ಮಾಡ್ತಾ ಇದ್ದೇವೆ? ನಮ್ಮ ಬೋರ್ಲಿಂಗವರು ಹೇಳ್ದಂಗೆ ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ, ಇವೆರಡೂ ಕೂಡ ಉದ್ಯಮಗಳಾಗಿ ಬೆಳೀತಾ ಇದ್ದಾವೆ. ಉದ್ಯಮಗಳಾಗಿ ಬೆಳೀತಾ ಇರೋದ್ರಿಂದಲೇ ಇವತ್ತು ಭಾಷೆಯೂ ಸಹ ಅಳಿವಿನಂಚಿನಲ್ಲಿದೆ. ನಾವು Kannada ಸರ್ಕಾರಿ ನೌಕರಿಗಳು ಬೇಕಪ್ಪ ನಮಗೆ, ಆದರೆ ಸರ್ಕಾರಿ Kannada ಶಾಲೆಗಳು ಯಾಕೆ ಬೇಡ? ಸರ್ಕಾರಿ Kannada ಶಾಲೆಗಳನ್ನು ಯಾಕೆ ನಾವು ಇಷ್ಟೊಂದು ನಿರ್ಲಕ್ಷ್ಯ ಮಾಡಿದ್ದೀವಿ ಅಂದರೆ ಸರ್ಕಾರಗಳು ಆ ಕಡೆ ಗಮನ ಕೊಡ್ತಾ ಇಲ್ಲ. ಯಾಕಂದರೆ ರಾಜಕಾರಣಿಗಳೇ ಶಾಲೆಗಳನ್ನು, ಕಾಲೇಜುಗಳನ್ನು, ಮೆಡಿಕಲ್ಗಳನ್ನು ನಡೆಸುವಂತಹ ಒಂದು ಒಡೆಯರಾಗಿದ್ದಾರೆ. ಆ ಒಂದು ಪಟ್ಟಭದ್ರರ ಕೈಯಲ್ಲಿ, ನಮ್ಮ ಕಾರ್ಪೊರೇಟ್ ವಲಯದ ಕೈಯಲ್ಲಿ ಶಿಕ್ಷಣ ಸಿಕ್ಕಾಗಿ ನರಳುತ್ತಾ ಇದೆ. ಶಿಕ್ಷಣವನ್ನು ಗುತ್ತಿಗೆ ಹಿಡಿದಿದ್ದಾರೆ, ಆರೋಗ್ಯವನ್ನು ಗುತ್ತಿಗೆ ಹಿಡಿದಿದ್ದಾರೆ. ಕೊರೋನಾ ಸಮಯದಲ್ಲಿ ಎಷ್ಟೊಂದು ಅವ್ಯವಹಾರಗಳು ನಡೆದವು, ತಮಗೆ ಗೊತ್ತಿದೆ. ಅದರ ಬಗ್ಗೆ ಇನ್ನೂ ನಡಿಬೇಕಾಗಿದೆ. ನಮ್ಮ ದೇಶದಲ್ಲಿ ಇವತ್ತಿರೋದು 2000 ಭಾಷೆಗಳು. ಈ ಶತಮಾನದ ಅಂಚಿನ ಬಂದಾಗ ಕೇವಲ 200 ಭಾಷೆಗಳು ಉಳಿತವಂತೆ, ಅದರಲ್ಲಿ ಕನ್ನಡವೂ ಕೂಡ ಒಂದು. ಇಂತಹ Kannada ಭಾಷೆ ಉಳಿದ್ರೆ ನಾವು ಉಳಿತೀವಿ.
ಬಟ್ ಕನ್ನಡಿಗರಿಗೆ ಉದ್ಯೋಗ ಕೊಡಿ ಮಾರಾಯರೆ. ಇವತ್ತು ನಮ್ಮ ಮಕ್ಕಳು ಒದ್ದಾಡ್ತಾ ಇದ್ದಾರೆ, ಯುವ ಜನತೆ. ನಮ್ಮ ದೇಶದ ಭವಿಷ್ಯವನ್ನು ರೂಪಿಸ್ತಕ್ಕಂತಹ ಮಕ್ಕಳನ್ನು ನಮ್ಮ ಶಿಕ್ಷಕರು ತಯಾರು ಮಾಡಿದ್ದಾರೆ, ಅವರಲ್ಲಿ ಆತ್ಮವಿಶ್ವಾಸ ತುಂಬಿದ್ದಾರೆ. ಆದರೆ ಪಕೋಡ ಮಾಡ್ರಿ, ನೀವು ಗ್ರ್ಯಾಜುಯೇಟ್ ಆಗಿ ಮಾಡ್ರಿ ಅಂತ ಹೇಳ್ತಾರೆ. ಇವರ ಅಂಗೋಟ ಚಾಪ್ ಮಕ್ಕಳುಗಳು ಆ ನಿಗಮಕ್ಕೆ ಈ ನಿಗಮಕ್ಕೆ ಅಧ್ಯಕ್ಷರಾಗ್ತಾರೆ ಅಂದರೆ ನಮ್ಮ ಮಕ್ಕಳು ಏನಾಗಬೇಕು? ನಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯವನ್ನು ಇವತ್ತು ರೈತರು ಅನ್ನ ಕೊಡುವಂತಹ ರೈತ ರೂಪಿಸಿದಂತೆ ಶಿಕ್ಷಕರು ಉತ್ತಮ ವಿದ್ಯಾರ್ಥಿಗಳನ್ನು ರೂಪಿಸಿದರೆ ಅವರಿಗೆ ಬದುಕನ್ನು ಕೊಡ್ತಕ್ಕಂತಹ ಕೆಲಸ ಸರ್ಕಾರ ಮಾಡಬೇಕಾಗಿದ್ದಾರೆ. ಇವತ್ತು ಯೂನಿವರ್ಸಿಟಿಗಳು ಏನಾಗಿದ್ದಾವೆ? ಬೋರ್ಲಿಂಗಯ್ಯವರು ಹೇಳಿದರು ಏನು ಅಂತಂದರೆ, ಈ ರಾಜ್ಯಪಾಲರ ನಡೆ ಏನಿದೆ ಇವತ್ತು? ರಾಜ್ಯಪಾಲರುಗಳು ಸರ್ಕಾರ ಬೀಳಿಸೋದು, ಸರ್ಕಾರ ಉಳಿಸೋದು, ಇದರಾಗೆ ಕಸರತ್ತು ಮಾಡ್ತಾ ಇದ್ದಾರೆ. ಇಷ್ಟೇ ಅಲ್ಲದೆ ಅವರು ಒಬ್ಬ VCಗೆ ನೇಮಕ ಮಾಡೋದಕ್ಕೆ ಒಬ್ಬ ಹಿಂದೆ ಒಬ್ಬ VC ಅವರೇ ಮಾತಾಡಿದ್ರು, ಏನಂದರೆ ಸುಟ್ಕೇಸ್ ಸುಟ್ಕೇಸ್ ಅವ್ರಿಗೆ ಕೊಡಬೇಕಾಗಿದೆ ಅಂತ. ಈಗ ಸುಟ್ಕೇಸ್ ಅಲ್ಲ, ಗಂಟು ಕಟ್ಟಿ ಕೊಡಬೇಕಾಗಿದೆ ಅವರಿಗೆ. ದುಡ್ಡು ಕೊಟ್ಟಾಗ VC ನೇಮಕ ಆಗುತ್ತೆ. ನಮ್ಮ ಬೋರ್ಲಿಂಗ ಅವ್ರಿಗೆ ಗೊತ್ತದು ಏನಂತ, ನೀವು ಸಹ ಗೊತ್ತು ಮಾಡ್ಕೊಳ್ರಿ. ಇಂತಹ ಶಿಕ್ಷಣ ವ್ಯವಸ್ಥೆನ ರಾಜ್ಯಪಾಲನಾಗಿ ಭ್ರಷ್ಟಗೊಳಿಸಿದಾಗ ಶಿಕ್ಷಕರು ಏನು ಮಾಡಬೇಕು? ನಾವು ಎಲ್ಲಿಯವರೆಗೂ ನಮ್ಮ ನ್ಯಾಯಪರತೆಯನ್ನು ಉಳಿಸ್ಕೊಳ್ಬೇಕು? ಇನ್ನೊಬ್ಬ ಬರ್ತಾನೆ, ಮೊನ್ನೆ ಹೇಳ್ತಾ ಇದ್ದಾನೆ ಏನಂತಂದರೆ, ಸಂಸ್ಕೃತ ಬಲ್ಲವರು ಮಾತ್ರ ಸ್ವರ್ಗಕ್ಕೆ ಹೋಗ್ತಾರಂತ್ರಿ. ಹೌದಾ? ಹೋಗಪ್ಪ ನೀನೇ ಸ್ವರ್ಗಕ್ಕೆ, ನಾವು ನರಕಕ್ಕೆ ಹೋಗ್ತೀವಿ. ಯಾಕಂದರೆ ಅಲ್ಲಿ ಬುದ್ಧಿಜೀವಿಗಳು, ಕವಿಗಳು ಅವರು ಪಾಪಿಗಳೇ, ಅವರು ನರಕಕ್ಕೆ ಹೋಗ್ತಾರೆ. ಫಿಲ್ಮ್ ಆ್ಯಕ್ಟರ್ಸು ರಾಜ್ಕುಮಾರು ಅಲ್ಲೇ ಇರ್ತಾನೆ, ಹೇಮಾಮಾಲಿನೂ ಅಲ್ಲಿಗೆ ಬರ್ತಾಳೆ. ಅದಕ್ಕೆ ನಾವೆಲ್ಲ ನರಕಕ್ಕೆ ಹೋಗೋಣ. ಅವು ಏನೋ ಏರಿಯಲ್ಗಳಿರ್ತಾರಲ್ಲ, ಹೋಗಲಿ ಅವರು ಸ್ವರ್ಗಕ್ಕೆ, ನಾವು ನರಕಕ್ಕೆ ಹೋಗೋಣ. ಹೀಗೆ ಹೇಳ್ತಾ ಇವತ್ತು ಶಾಲೆ ಕಾಲೇಜುಗಳನ್ನು, ಶಿಕ್ಷಣ ವ್ಯವಸ್ಥೆಯನ್ನು ಜಾತಿ ಧರ್ಮದ ಒಂದು ಹಿಡಿತದಿಂದ ಬಿಡುಗಡೆಗೊಳಿಸಬೇಕಾಗಿದೆ. ಶಿಕ್ಷಣ ಸಂಸ್ಥೆಗಳನ್ನು Kannada ವನ್ನು ಉಳಿಸ್ತಾ, ಕನ್ನಡತನವನ್ನು ಉಳಿಸ್ತಾ ನಾವು ನಮ್ಮ ವಿದ್ಯಾರ್ಥಿಗಳನ್ನು ಬೆಳೆಸಬೇಕಾಗಿದೆ. ಮಾತಾಡಬಹುದಾ ಸಾಕು? ಶಿಕ್ಷಕರು ಮೌಢ್ಯವನ್ನು ಬಿತ್ತುವ ಯಂತ್ರಗಳಾಗದೆ ವಿಜ್ಞಾನದ ಬೀಜಗಳನ್ನು ಇವತ್ತು ಬಿತ್ತಬೇಕಾಗಿದೆ. ರೈತ ದೇಶದ ಬೆನ್ನೆಲುಬಾದರೆ ಶಿಕ್ಷಕರು ನಮ್ಮ ರಾಷ್ಟ್ರದ ನಿರ್ಮಾಪಕರು ಅಂತ ಹೇಳ್ತೇನೆ. ರಾಷ್ಟ್ರದ ನಿರ್ಮಾಪಕನಿಗೆ ಇವತ್ತು ಸನ್ಮಾನ ಪುರಸ್ಕಾರ ಆಗಿದೆ. ಅಭಿನಂದನೆಗಳನ್ನು ಹೇಳ್ತಾ ದೇಶವನ್ನು ಅಭಿವೃದ್ಧಿಯತ್ತ ನಡೆಸುವವರೇ ಶಿಕ್ಷಕರು. ಶಿಕ್ಷಣವೆಂದರೆ ಬರೀ ಪುಸ್ತಕದ ಹುಳುವಲ್ಲ, ಅವರಿಗೆ ಬದುಕಿನ ಪಾಠವನ್ನು ಹೇಳ್ಕೊಳ್ಬೇಕಾದರೂ ಶಿಕ್ಷಕರು.
ತಮ್ಮ ನಡೆನುಡಿಗಳನ್ನು ವಿದ್ಯಾರ್ಥಿಗಳು ಶಿಕ್ಷಕರನ್ನು ಅನುಕರಣೆ ಮಾಡ್ತಾ ಇರ್ತಾರೆ. ಶಿಕ್ಷಕರನ್ನು ಯಾವತ್ತೂ ಅವರು, ನಾವು ನಮ್ಮ ಟೀಚರ್ ಮೇಲೆ, ನಾವು ಸಣ್ಣವರಿದ್ದಾಗ ನಮ್ಮ ಟೀಚರ್ ಭಾಳ ಚಂದ ಸೀರೆ ಉಟ್ಕೋತಾರೆ, ನಿಮ್ಮ ಟೀಚರ್ ಹಿಂಗೆ ಉಟ್ಕೋತಾರೆ ಅಂತ ವಿಮರ್ಶೆ ಮಾಡ್ತಿದ್ವಿ. ಒಬ್ಬೊಬ್ರು ಇಷ್ಟು ಚಂದ ಪಾಠ ಮಾಡ್ತಿದ್ರು. MS Latte ಅಂತ ಗುಲ್ಬರ್ಗ ವಿಶ್ವವಿದ್ಯಾನಿಲಯದಲ್ಲಿ ಅವ್ರ ಕೈಯಾಗ ಓದ್ದವಳು ನಾನು. ಅದ್ಭುತವಾಗಿ ಪಾಠ ಮಾಡೋರು. ಕಾಲೇಜಲ್ಲಿ ಪಾರ್ವತಿ ಚಕ್ಕಿ ಅಂತ ಎಂಥ ಚಂದ ಪಾಠ ಮಾಡ್ತಿದ್ರು ಅಂದರೆ ಅವರ ಪಾಠಗಳು ನಾವು ಸಾಯುವವರೆಗೂ ಮರೆಯೋಕ್ಕಾಗಲ್ಲ. ಅಂತಹ ಶಿಕ್ಷಕರಿದ್ದಾರೆ. ಅಂತಹ ಶಿಕ್ಷಕರಿಗೆ ಬರೀ ಓದಿಸೋದಲ್ಲ, ಸಾಮಾಜಿಕ ಜವಾಬ್ದಾರಿಯನ್ನು ಸಹ ಕಲಿಸ್ಕೊಡ್ಬೇಕಿದ್ದರೆ. ಶಿಕ್ಷಕರನ್ನು ತಯಾರು ಮಾಡಿದ ವಿದ್ಯಾರ್ಥಿ ಅವರು ಶಿಕ್ಷಕರೇನೋ ವಿದ್ಯಾರ್ಥಿಗಳನ್ನು ತಯಾರು ಮಾಡ್ತಾರೆ. ಅವರು ಮುಂದೆ ದೊಡ್ಡ ದೊಡ್ಡ ಪೋಸ್ಟ್ಗಳಿಗೆ ಹೋದಾಗ ಕಂಡು ಅಭಿಮಾನ ಪಡುವವರು ಇದೇ ಶಿಕ್ಷಕರು. ನನ್ನ ಶಿಷ್ಯ ಇವತ್ತು ಅಮೆರಿಕದಲ್ಲಿದ್ದಾನೆ, ಹಾಗಿದ್ದಾನೆ ಹೀಗಿದ್ದಾನೆ ಅಂತ ಹೇಳ್ಕೊಂಡು ಎಷ್ಟೊಂದು ಅಭಿಮಾನ ಪಡ್ತಾರಲ್ವ. ಇಂತಹ ಶಿಕ್ಷಕರು, ಶಿಕ್ಷಣ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಶಿಕ್ಷಣವನ್ನು ನಮ್ಮ ಮೂಲಭೂತ ಹಕ್ಕಾಗಿ ಸೇರಿಸಿದ್ರು. ಆದರೆ ಈಗಲೂ ಶಾಲೆಗಳಲ್ಲಿ ಮೂಲಭೂತ ಹಕ್ಕಾದರೂ ಸಹ 70% ಶಿಕ್ಷಣ ಸಿಗೋದು ಕಷ್ಟ ಆಗಿದೆ. ಶಿಕ್ಷಣ ಸಂಸ್ಥೆಗಳು ಕಾರ್ಪೊರೇಟ್ ಕೈಗಳ ಕೈಗೊಂಬೆಗಳಾಗಿವೆ. ಅವು ಸ್ಥಾವರಗಳಾಗದೆ ಜಂಗಮವಾಗಿ ಹರಿವ ನೀರಾಗಿ ಜನಗಳ ಮಧ್ಯೆ ಹರಿಬೇಕಿದೆ. ಅದು ಜಂಗಮವಾಗಬೇಕು. ಮೌಢ್ಯ ಬಿಟ್ಟು ಜ್ಞಾನ ಪಡೆಯುವಂತಹ ವೈಜ್ಞಾನಿಕ ದೃಷ್ಟಿ ಮೂಡಿಸುವಂತಹ ಒಂದು ಕ್ಷೇತ್ರ ಆಗಬೇಕು. ಶಿಕ್ಷಕರ ಬೋಧನೆಗಳು ಅವರಲ್ಲಿ ವೈಚಾರಿಕತೆಯನ್ನು ನೆಲೆಗೊಳಿಸಬೇಕು. ಅಂತಹ ಮನೋಧರ್ಮಗಳನ್ನು ರೂಪಿಸಬೇಕು. ಶಾಲೆಯಲ್ಲಿನೇ ಆ ಪೂಜೆ ಈ ಪೂಜೆ ಮಾಡಿದರೆ, ಆ ದೇವರು ಈ ದೇವರು ಅಂತ ಇಟ್ಕೊಂಡ್ರೆ ದೇವರು ಇದಾನೋ ಇಲ್ಲೋ, ಅವರು ಮನೆಗಿರಲಿ ಸೀಮಿತ. ಆದರೆ ಶಾಲೆ ಕಾಲೇಜುಗಳಲ್ಲಿ ಅದನ್ನು ರೂಢಿಸುವುದು, ಎಲ್ಲ ಧರ್ಮದವರು ಓದ್ತಾ ಇರುವಂತಹ ಪರಿಸ್ಥಿತಿಯನ್ನು ಯಾಕೆ ಒಂದು ಧರ್ಮದ ಗುತ್ತಿಗೆಯಾಗಿ ನಾವು ಮಾಡ್ಕೋಬೇಕು ಅನ್ನೋದು ನಮ್ಮೆಲ್ಲರ ಚಿಂತನೆ ಆಗಬೇಕು. ನಾವು ಶಿಕ್ಷಣವನ್ನು ಕೊಡೋದ್ರ ಕಡೆ, ಜಡ ಸಂಪ್ರದಾಯಗಳನ್ನು ಅಳಿಸುವುದರ ಕಡೆ, ಶಿಕ್ಷಣ ಮತ್ತು ಶಿಕ್ಷಕ ಇವರನ್ನು ಜಡ ಸಂಪ್ರದಾಯಗಳಿಂದಲೂ ಮುಕ್ತಗೊಳಿಸುವುದರ ಕಡೆ ನಮ್ಮ ನಡೆ ಇರಬೇಕು. ಕುಂದಾಪುರದಲ್ಲಿ ಇತ್ತೀಚೆ ಒಂದು ಘಟನೆ ಆಯಿತು. ಏನು ಅಂದರೆ, ಹಿಜಾಬ್ ಹಾಕಿದ ಕಾರಣಕ್ಕೆ ಅವರಿಗೆ ಕಾಲೇಜಿನಲ್ಲಿ ಬಿಟ್ಕೊಳ್ಳೇ ಇಲ್ಲ. ಬಿಟ್ಕೊಡದೇ ಇದ್ದಾಗ ಆ ಮಕ್ಕಳು ಗೇಟಲ್ಲಿ ನಿಂತು ಸ್ಟ್ರೈಕ್ ಮಾಡ್ತಾರೆ. ಮಾಡಿದರು. ಹಿಂದೆಲ್ಲ ನಡೀತಾ ಇತ್ತು. ಅವರು ರಾಮಕೃಷ್ಣ ಅಂತ, ಅವರಿಗೆ ಪ್ರಶಸ್ತಿ. ಯಾರು ಮಕ್ಕಳ ಶಿಕ್ಷಣಕ್ಕೆ ಹಿನ್ನಡೆ ಹಾಕಿದ್ರೋ, ಯಾರು ಹಿಜಾಬ್ ಹಿಡ್ಕೊಂಡು ಮಕ್ಕಳನ್ನ ಶಾಲೆಗೆ ಒಳಗೆ ಬರದಂತೆ ಗೇಟ್ ಹಾಕಿದ್ರೋ ಆ ಶಿಕ್ಷಕನಿಗೆ ಪ್ರಶಸ್ತಿ. ಇದು ಎಂತಹ ನ್ಯಾಯ? ಕೊನೆಗೆ ಅದನ್ನು ತಡೆ ಹಿಡಿಯಲಾಯಿತು. ನಾವೆಲ್ಲ ಹೌದು, ಉತ್ತಮ ಶಿಕ್ಷಕ ಅಂದರೆ ಯಾರು?
RSSನ ಒಂದು ಇದನ್ನ ಪ್ರಶಸ್ತಿ ಕೊಡೋದಂದ್ರೆ ಏನು? ಒಬ್ಬ ಉತ್ತಮ ಶಿಕ್ಷಕ, ಜಾತಿ ಧರ್ಮಗಳನ್ನು ಮೀರಿದಂತಹ ವಿದ್ಯಾರ್ಥಿಗಳಿಗೆ ಉತ್ತಮ ಬೋಧನೆಯನ್ನು ಮಾಡಿದಂಥವರಿಗೆ ನಾವು ಕೊಡಬೇಕೇ ಹೊರತು ಅದನ್ನು ಬಿಟ್ಟು ಇಂತಹ ಮತೀಯವಾದಿಗಳ ಕೈಗೆ ಉತ್ತಮ ಶಿಕ್ಷಕ ಪ್ರಶಸ್ತಿಗಳು ಸಿಗೋದು ಸೂಕ್ತ ಅಲ್ಲ ಅಂತ ನನಗಂತೂ ಅನಿಸಿತ್ತು. ನಿಮ್ಗೇನು ಅನ್ಸುತ್ತೋ ಗೊತ್ತಿಲ್ಲ. ಆದರೆ ಗುರುಕುಲದ ಕೈಯಲ್ಲಿರ್ತಕ್ಕಂತಹ ಶಿಕ್ಷಣ ಇವತ್ತು ಜನಸಾಮಾನ್ಯರಿಗೆ ದಕ್ಕದಂತೆ ಆಗಿ ಪುರೋಹಿತರ ಕೈಗೆ ದಕ್ಕಿದೆ. ಪುರೋಹಿತ ಶಾಹಿಗಳು, ಈ ಬಂಡವಾಳ ಶಾಹಿಗಳು ಆ ಶಿಕ್ಷಣವನ್ನು ತನ್ನ ಕೈಯಲ್ಲಿ ಇಟ್ಕೊಂಡಿದ್ರಿಂದ ಮಕ್ಕಳಿಗೆ ಶಿಕ್ಷಣ ಸಿಗದಂತೆ ಆಗಿರೋದು. ಬಡವರ ಮಕ್ಕಳಿಗೆ Kannada ಶಾಲೆಗಳ ಮೂಲಕ ಶಿಕ್ಷಣ ಸಿಗ್ತಾ ಇದೆ, ಅದನ್ನು ಕೂಡ ನಾವು ತಡೀತಾ ಹೋದರೆ ಹೇಗೆ?
ಮೇಡಮ್,
ಹಿಂದೆ ಸಂಸ್ಕೃತ ಕೇಳಿ ಮೊದಲು, ಹಿಂದೆ
ಮೇಡಮ್, ಅಲ್ಲ, ಇದೇ ಮಾತನ್ನ ಮದ್ರಾಸಾಗಳಿಗೂ ಅನ್ವಯ ಆಗೋ ಥರ ಒಂದು ಮಾತು ಹೇಳಿ.
ಎಲ್ರಿಗೂ ಅನ್ವಯ ಆಗತ್ತೆ, ಯಾರೇ ಇರಲಿ, ಈ ಮತೀಯವಾದ, ನೀನು ನಿನ್ನ ಧರ್ಮ ಆಚರಣೆ ಮಾಡೋದು ಇಲ್ಲಿ ಮಾಡಬೇಡ ಅಂತಂದಾಗ ಅದಕ್ಕೂ ಕೂಡ ನಾವು ನಿರ್ಬಂಧ ಹೇರಲೇಬೇಕಾಗತ್ತೆ. ಎರಡೂ ತಪ್ಪೇನೆ. ಯಾವುದೇ ಮದರ್ಸಾಗಳು ಮಾಡಲಿ, ಯಾವ RSSನ ಒಂದು ವರ್ಕ್ಶಾಪ್ಗಳಲ್ಲೇ ಮಾಡಲಿ, ಅವರು ಬಂದು ಸಾರ್ವಜನಿಕವಾಗಿ ಹೀಗೆ ಎಲ್ಲರೂ ಬದುಕ್ತಕ್ಕಂಥ ಸೌಹಾರ್ದದ, ಹೀಗೆ ನಾವು ಗೀತೆಯಲ್ಲಿ ಹೇಳಿದ್ವಿ, ಶಾಂತಿಯ ತೋಟ ನಮ್ಮದು, ಒಂದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ಕೊಳ್ತಾ ನಾವು ಜನಾಂಗ ಜಾತಿ ಜಾತಿಗಳಲ್ಲಿ ಭಿನ್ನತೆಗಳನ್ನು ಮಾಡಿ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡುವ ಯಾವುದೇ ಸಂಸ್ಥೆ ಇರಲಿ, ಅದನ್ನು ನಾವು ತಿರಸ್ಕರಿಸಲೇಬೇಕಾಗತ್ತೆ. ಇಂತಹ ಒಂದು ಕೆಲಸ ನಾವು ಸಂಸ್ಕೃತ ಅಂದರೆ Kannada ಸಂಸ್ಕೃತ ಕಲ್ತವರು ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಇವತ್ತು ಸಂಸ್ಕೃತವನ್ನು ಮಾರ್ಕೆಟಿಂಗ್ ಮಾಡಿಸ್ತಾ ಇರುವಂತಹ ಕಾಲದಲ್ಲಿದ್ದೇವೆ. ನಮ್ಮ ಶಿಕ್ಷಕ ಜನರ ಬದುಕನ್ನು ಒಳಹೊಕ್ಕು ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಾ ಅವರ ಬದುಕಿನ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ತಾ ಅವರಿಗೆ ಬದುಕುವುದನ್ನು ಕಲಿಸ್ಬೇಕಿದೆ. ಈ B.Ed ಕಲ್ತವರು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿನೇ ಕರ್ನಾಟಕದಲ್ಲಿ 12 ಲಕ್ಷ ಪದವೀಧರರಿದ್ದಾರೆ. ರಾಜ್ಯದಲ್ಲಿ ಕೇವಲ 2,81,000 ಜನ ಶಿಕ್ಷಕರಿದ್ದಾರೆ. ಅದಕ್ಕೆ 53,000 ಹುದ್ದೆಗಳು ಇನ್ನೂ ಖಾಲಿ ಇವೆ, ಅವನ್ನ ತುಂಬಬೇಕಾಗಿದೆ. ಕರ್ನಾಟಕ ಸರ್ಕಾರ ನಿಗದಿಪಡಿಸಿದಂತಹ ವೇತನ ಕರ್ನಾಟಕ ಸರ್ಕಾರ ಈ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತಗೋತಾರಲ್ಲ, ಅವರಿಗೆ ಪ್ರಾಥಮಿಕ ಶಾಲೆಗೆ 10,000, ಹೈಸ್ಕೂಲ್ಗೆ 10,500, PUCಗೆ 12,000, ವಸತಿ ಶಾಲೆಯಲ್ಲಿ ಓದಿಸೋರಿಗೆ 16,500 ಮತ್ತು ಹೊರಗುತ್ತಿಗೆಯ ಶಿಕ್ಷಕರಿಗೆ ಬರೀ 8,600ಗಳಲ್ಲಿ ದುಡಿಸ್ತಾ ಇದ್ದಾರೆ. ಇಂತಹ ಒಂದು ಶಿಕ್ಷಕರನ್ನು ಶೋಷಣೆ ಮಾಡ್ತಕ್ಕಂಥ ವ್ಯವಸ್ಥೆಯೂ ಇದೆ. ಒಂದು ಕಡೆ UGCಯ ಬಹಳಷ್ಟು ಭರಪೂರ ಸಂಬಳ ಕೊಡುವಂತಹ ವ್ಯವಸ್ಥೆಯೂ ಇದೆ. ಶಿಕ್ಷಕರ ಸಮಸ್ಯೆಗಳು ನೀಗಿ ಅವರು ಉತ್ತಮ ಶಿಕ್ಷಕರಾಗಲು ಅನುವು ಮಾಡುವಂತಹ ಒಂದು ವ್ಯವಸ್ಥೆ ನಮಗೆ ಬೇಕಾಗಿದೆ. ಆ ವ್ಯವಸ್ಥೆಯ ಕಡೆಗೆ ನಮ್ಮ ನಡೆ ಇರಲಿ ಅಂತ ಹೇಳ್ತಾ ಇವತ್ತು ನನ್ನನ್ನು ಇಲ್ಲಿ ಕರೆಸಿ ಮಾತಾಡೋದಕ್ಕೆ ಹಚ್ಚಿದಂತಹ ನಮ್ಮ ಎಲ್ಲ Kannada ಸಂಘರ್ಷ ಸಮಿತಿಯ ಪದಾಧಿಕಾರಿಗಳಿಗೂ ಅಧ್ಯಕ್ಷರಿಗೂ ವಂದಿಸಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.